ತಿಳಿಯದಾದೆ. ಹೌದು ಭಾವ, ಈ ಭಾವನ ಭಾವವೇನು ಎನ್ನುವುದನ್ನ ಅರಿಯದಾದೆ ಈ ಹೊತ್ತಿಗೆ. ಇಲ್ಲದೆ ಹೋದ್ರೆ ಜಾತಿ ಜಾತಿ ಜಾತಿ, ಹೌದು, ಇದೊಂದೇ ಶಬ್ದ ಈ ಸನಾತನಿಗೆ ಕರ್ಕಶವಾಗಿ ಇಲ್ಲಿ ತನಕ ಕೇಳಿದ್ದು. ಕಾರಣ ಏನು? ಜಾತಿ ಅಂತ ಹೇಳಿದ್ರೆ ಕೇವಲ ಹುಟ್ಟಲ್ಲವೇನು? ಅದರ ಅರ್ಥವೇ ಹುಟ್ಟು. ಎಲ್ಲಿ ಉಂಟು ಜಾತಿ? ಯಾವ ಪುರಾಣದಲ್ಲಿ ಉಂಟು ಜಾತಿ? ಯಾವ ಶಾಸ್ತ್ರದಲ್ಲಿ ಉಂಟು ಜಾತಿ? ಬೇಡ, ನಾವೆಲ್ಲ ನಿಂತಿರುವಂತಹ ಈ ಧರಿತ್ರಿ ಕ್ಷಮೆಯ ಧರಿತ್ರಿ. ಈ ಕ್ಷಮೆಯ ಧರಿತ್ರಿಗೆ ಜಾತಿಯುಂಟೆ? ಜಾತಿ ಇಲ್ಲವೇ ಇಲ್ಲ. ನಾವು ಕುಡಿಯುವಂತಹ ನೀರು, ಆ ನೀರಿಗೆ ಭೇದ ಉಂಟೆ? ಆ ನೀರಿಗೆ ಯಾವ ಭೇದ ಮಾಡಿದವಳಲ್ಲವೇ ಅಲ್ಲ. ಆ ವಾಯು, ಸೇವಿಸುವಂತಹ ವಾಯುವಿಗೆ ಜಾತಿ ಇಲ್ಲ. ಹಾಗಾದ್ರೆ ನಮಗೆ ಯಾಕೆ ಬೇಕು ಜಾತಿ? ಈ ಜಾತಿ ಜಾತಿ ಎನ್ನುವಂತಹ ಹೆಸರಿನಿಂದಲೇ ಕೆಲವರು ತಮ್ಮ ಮಧ್ಯೆಯೇ ದೊಡ್ಡ ದೊಡ್ಡ ಹುಳುಗಳಾಗಿ ಬೆಳೆಯುತ್ತಾ ಇದ್ದಾರೆ ಎನ್ನುವುದರಲ್ಲಿ ಅನುಮಾನವಿಲ್ಲ. ತಾನು ದೊಡ್ಡವನಾಗಬೇಕು, ನನ್ನ ಆಸೆ ಈಡೇರಬೇಕು ಎನ್ನುವಂತಹ ಹಂಬಲದಿಂದ ನಮ್ಮ ಮಧ್ಯೆ ಈ ಜಾತಿ ಎನ್ನುವಂತಹ ಸಂಕೋಲೆಯನ್ನು ಬಿಗಿದು ತಾನು ದೊಡ್ಡ ವ್ಯಕ್ತಿಯಾಗಿ ಮೆರೆಯುವುದಕ್ಕೆ ಹೊರಟಿದ್ದಾರೆ. ಹೊರಟವರು ಯಾರು ಅಂತ ಕೇಳಿದ್ರೆ ಆಸೆ ಪಟ್ಟವರು. ಹಾಗಾದ್ರೆ ನಿಜವಾದಂತಹ ಆಸೆ ಪಡಬೇಕಾದದ್ದು ಯಾವುದು ಗೊತ್ತುಂಟು? ಇದು ಭರತವಂತೆ. ಭಾರತ ದೇಶ ಅಂತ ಹೇಳಿದ್ರೆ ಕೇವಲ ಭರತ ಕುಮಾರನಿಂದ ಬಂದದ್ದಲ್ಲ. ಭಾರತ ಎನ್ನುವುದರ ಅರ್ಥವೇ ಬಾಂಧವ್ಯವಂತೆ, ಐಕ್ಯತೆಯಂತೆ. ಅಂತಹ ಭಾರತ ದೇಶವನ್ನು ನಾವೆಲ್ಲ ಕಟ್ಟಬೇಕು ಎನ್ನುವುದರಲ್ಲಿ ಅನುಮಾನವಿಲ್ಲ. ಅಲ್ಲದೆ ಹೋದ್ರೆ ಪುರಾಣದಲ್ಲಿ ಹೇಳಿದ್ರು, ಇರುವಂತದ್ದು ಕೇವಲ ವರ್ಣ ಮಾತ್ರ, ನಾಲ್ಕು ವರ್ಣಗಳು. ಬ್ರಾಹ್ಮಣ, ಬ್ರಾಹ್ಮಣ ಅಂತ ಹೇಳಿದ್ರೆ ಯಾರು? ಅಜ್ಞಾನದ ವಿರುದ್ಧ ಯಾರು ಹೋರಾಡ್ತಾನೋ ಅವನು ಬ್ರಾಹ್ಮಣ. ಇನ್ನು ಅನ್ಯಾಯದ ವಿರುದ್ಧ ಹೋರಾಡುವವನು ಕ್ಷತ್ರಿಯ, ಅಭಾವದ ವಿರುದ್ಧ ಹೋರಾಡುವವನು ವೈಶ್ಯ, ಆಲಸ್ಯದ ವಿರುದ್ಧ ಯಾರು ಹೋರಾಡ್ತಾನೋ ಅವನು ಶೂದ್ರನಾಗುತ್ತಾನೆ. ಇನ್ನು ಹಾಗಾದ್ರೆ ಈ ಹೊತ್ತಿಗೆ ನಾವು ನಮ್ಮ ಮನಸ್ಸಿನಿಂದ ಶೂದ್ರರಾಗಿದ್ದೇವೆ, ಅದು ನಾವು ತಿಳಿದುಕೊಳ್ಳುವಂತದ್ದು. ಯಾವತ್ತಿಗೂ ನಾವು ಶೂದ್ರರಾಗುವುದಲ್ಲ, ನಾವೆಲ್ಲ ಒಂದೇ. ಮಾನವ ಜಾತಿ ತಾನೊಂದೇ ವಲಂ ಎನ್ನುವುದನ್ನು ನಾವು ನೆನಪಿಸಿಕೊಂಡು ಆ ಶೂದ್ರತ್ವದಿಂದ ಬ್ರಹ್ಮಜ್ಞಾನವನ್ನು ಪಡೆದು ಬ್ರಾಹ್ಮಣರಾಗುವುದಕ್ಕೆ ನಾವು ಹೊರಡಬೇಕು. ಅಷ್ಟಲ್ಲ, ನಮ್ಮ ದೇವ ದೇವೋತ್ತಮನಾದಂತಹ ಕೃಷ್ಣ ಹುಟ್ಟಿದ್ದು ಗೊಲ್ಲರ ಕೇರಿಯಲ್ಲಿ. ಅಂತಹ ಗೊಲ್ಲನನ್ನು ಸಹಿತ ಇಂದು ಬ್ರಾಹ್ಮಣರು ಪೂಜಿಸ್ತಾರೆ ಎನ್ನುವಾಗ ಜಾತಿ ಉಂಟೆ? ಜಾತಿ ಎನ್ನುವುದಿಲ್ಲವೇ ಇಲ್ಲ. ಅಂತಹ ಕೃಷ್ಣನೇ ಹೇಳಿದಂತೆ ಚಾತುರ್ವರ್ಣ ಮಯಾ ಸೃಷ್ಟ, ನನ್ನಿಂದಲೇ ನಾಲ್ಕು ವರ್ಣಗಳು ಹುಟ್ಟಿಕೊಂಡಿದೆ, ಅದನ್ನು ಗುಣಕರ್ಮದಿಂದ ನಾನು ವಿಭಾಗಿಸಿದ್ದೇನೆ. ಇನ್ನು ನಾ ವರ್ಣಾನಿ ಭೇದೋಸ್ತಿ ಎನ್ನುವುದಾಗಿ ಭೀಷ್ಮಾಚಾರ್ಯರೇ ಹೇಳಿದ್ರಂತೆ. ಎಲ್ಲರೂ ದೊಡ್ಡ ದೊಡ್ಡದನ್ನು ಹೇಳಿದ್ರು, ಹೇಳಿದ್ದಾರೆ ಎನ್ನುವಂತಹ ಕಾರಣದಿಂದ ನಡೆಸಲಿಕ್ಕೆ ಆಗುವುದಿಲ್ಲ ಅಂತ ಸುಮ್ಮನೆ ಕುಳಿತುಕೊಳ್ಳುವುದಲ್ಲವೇ ಅಲ್ಲ. ನಾವೆಲ್ಲ ಯುವಶಕ್ತಿ. ಇಂತಹ ಯುವಶಕ್ತಿಗಳು ಒಂದಾಗಬೇಕು. ಒಂದಾಗಿ ಜಾತಿ ಎನ್ನುವಂತಹ ಸಂಕೋಲೆಯನ್ನು ಕರೆದು ಮುಂದತ್ತಿ ನಾವು ಮುಂದೆ ಹೋದೆವು ಅಂತಾದ್ರೆ ಆ ನರೇಂದ್ರ ಯಾವ ಭಾರತವನ್ನು ಕಟ್ಟುವುದಕ್ಕೆ ಕನಸು ಕಂಡಿದ್ದಾನೋ ಅಂತಹ ಭವ್ಯ ಭಾರತವನ್ನು ನಾವು ಕಟ್ಟುವುದಕ್ಕೆ ಹೊರಟುತ್ತೇವೆ ಎನ್ನುವುದರಲ್ಲಿ ಅನುಮಾನವಿಲ್ಲ. ಅದಕ್ಕಾಗಿ ಕೇವಲ ನಿನ್ನೊಬ್ಬನಲ್ಲಿ ಅಲ್ಲವೋ, ಸೇರಿರುವಂತಹ ಎಲ್ಲರಲ್ಲಿಯೂ ಕೈ ಮುಗಿದು ಕೇಳಿಕೊಳ್ಳುವುದೊಂದೇ, ಮನುಷ್ಯನ ಹುಟ್ಟಿನಿಂದ ಜಾತಿಯನ್ನು ಅಳಿಬೇಡಿ, ಅವನ ಕರ್ಮದಿಂದ ಜಾತಿಯನ್ನು ಅಳೆಯಿರಿ, ಅವನ ನೀತಿಯಿಂದ ಜಾತಿಯನ್ನು ಅಳೆಯಿರಿ ಅಂತ ಹೇಳಿದ್ದಾರೆ.